ನಾವೇನೇ ಹೋರಾಟ ಮಾಡಿದ್ರು ಕೂಡ ಪಾದಯಾತ್ರೆ ಎಷ್ಟು ಶ್ರಮದಾಯಕ ಹೋರಾಟ ಅಂದ್ರೆ, ಅಲ್ಲಿ ಭಾಸ್ಕರ್ ಪ್ರಸಾದ್ ಪಾದಯಾತ್ರೆ ಮಾಡ್ತಾರೆ ಅಂತ ನಿನ್ನೆ ನಮ್ಮ ಮಂತ್ರಿಗಳು ಮಾತಾಡಿದ್ದಾರೆ, ಪಾದಯಾತ್ರೆಯಿಂದ ಕ್ಯಾಬಿನೆಟ್ ಸಚಿವರು ಮಾತಾಡಿದ್ದಾರೆ, ಇದು ಆಗ್ಲೇಬೇಕು ಅಂತೇಳಿ ಎಲ್ಲ ಏನು ಯಾರ್ಯಾರು ಇವ್ರು ಬೈದಿದ್ರು ಆ ಸಚಿವರ ಜೊತೆಗೆ ಬೇರೆ ಸಚಿವರು ಕೂಡ ಕೈ ಜೋಡಿಸಿದ್ದಾರೆ. ಅಂದ್ರೆ ಅದಕ್ಕೂ ಶಕ್ತಿ ಇದೆ. ನಿಮ್ದು ಜಾತಿ ಬೇಕಾ, ನೀವು ಯಾರು ಸತ್ತಾಗಿದ್ದಾರೆ, ಯಾರು ಕೆಲಸದಲ್ಲಿದ್ದಾರೆ, ಯಾರು ಉದ್ಯೋಗದಲ್ಲಿಲ್ಲ, ಯಾರು ಕಷ್ಟದಲ್ಲಿದ್ದಾರೆ, ರಿಪೋರ್ಟ್ ಬರೀತಾರೆ ಗ್ರಾಮ ಸಹಾಯಕರು. ಸರ್, ಎರಡೇ ದಿನ ಟೈಮ್ ಸಾಕು ಗ್ರಾಮ ಸಹಾಯಕರು ರಿಪೋರ್ಟ್ ತಗೊಳಕ್ಕೆ, ಅಂಕಿಅಂಶಕ ನಿಖರವಾದ ದತ್ತಾಂಶ ತಗೊಳಕ್ಕೆ ಎರಡೇ ಎರಡು ದಿನ ಸಾಕು ಸರ್ಕಾರಕ್ಕೆ. ಎರಡೇ ಎರಡು ದಿನ ಸಾಕು, ಗ್ರಾಮ ಸಹಾಯಕ ರಿಪೋರ್ಟ್ ಕೊಡಕ್ಕೆ ರೆಡಿ ಇದ್ದಾರೆ. ಗ್ರಾಮ ಸಹಾಯಕರು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಯಾರಿಗೂ ಗೊತ್ತಿಲ್ಲ? ತೋಟಿ ತಳವಾರ ನೀರು ಗಂಟೆಗಳು ಆ ಕೆಲಸ ಮಾಡ್ತಾರೆ. ಗ್ರಾಮ ಸಹಾಯಕರಿಗೆ 15,000 ಸಂಬಳ ಕೊಡ್ತಾ ಇದೆ ಸರ್ಕಾರ ಅವ್ರಿಗೆ. ಸ್ಪಷ್ಟವಾದ ನಿಖರವಾದ ದತ್ತಾಂಶ ತಗೊಳಕ್ಕೆ ಇಷ್ಟೊಂದು ಸ್ಪಷ್ಟವಾದ ಮಾಹಿತಿ ಇದ್ರು ಕೂಡ ಅವ್ರನ್ನ ಕ್ಯಾರೆ ದಾಸ ಅಂದಿಲ್ಲ ಇವರು. ನಾಗಮೋಹನ್ ದಾಸ್ ಅವ್ರಿಗೆ ಹೇಳ್ಬೇಕಾಗಿತ್ತು, ಒಂದು ದಿನ ತಗೊಳಪ್ಪ ಸಾಕು ನೀನು, ಅವ್ರದ್ದು ಜವಾಬ್ದಾರಿ ಕೊಡ್ಲಿ, ಒಂದೇ ಒಂದ್ ದಿನ ಜವಾಬ್ದಾರಿ ಕೊಡ್ಲಿ, ಮಾರನೇ ದಿನ ರಿಪೋರ್ಟ್ ಕೊಡ್ತಾರೆ ಅವರು. ಯಾಕಂದ್ರೆ ಊರೂರ್ಗೂ ಇದಾರೆ ಅವರು. ರಿಪೋರ್ಟ್ ತೆಗಿಬೇಕಂದ್ರೆ ಸರ್ಕಾರಕ್ಕೆ ದೊಡ್ಡ ಸಮಸ್ಯೆ ಅಲ್ಲ. ಆದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೇ, ನೀವೇ ಮೋಸ ಮಾಡ್ತಾ ಇದ್ದೀರಿ ನಮ್ಗೆ, ನಮ್ಮ ಜಾತಿಗೆ. ಸಿದ್ದರಾಮಯ್ಯ ಮೋಸ ಮಾಡ್ತಾ ಇದ್ದಾರೆ, ನಿಮ್ಗೆ ಕಿತ್ತಾಡ್ಕೊಂಡಿರ್ಲಿ, ಇವ್ರಿಗೆ ಕಿತ್ತಾಡ್ಕೊಂಡಿರ್ಲಿ ಅನ್ನೋದು ಭಾವನೆ ಅವ್ರು ಇಟ್ಕೊಂಡಿದ್ರು. ಮೊದಲಿತ್ತು ಸಾಮಾಜಿಕ ನ್ಯಾಯ ಮಂತ್ರಿ ಮುಖ್ಯಮಂತ್ರಿ ಆ 5 ವರ್ಷದಲ್ಲಿ ಮಾದಿಗರು ಎಷ್ಟು ಸಾರಿ ಪಾದಯಾತ್ರೆ ಮಾಡಬೇಕು, ಎಷ್ಟು ಸಾರಿ ಹೋಗಲು ನೀನು CM ಮಾಡಬೇಕು. ನಾವು ಹಂಗೆ ಇದೀವಿ, DSS ಜಿಂದಾಬಾದ್ ಅನ್ನೋದು ಲಾಸ್ಟ್ ಕಾಂಗ್ರೆಸ್ ಓಟ್ ಆಗೋದು, ಸಿದ್ದರಾಮಯ್ಯ CM ಆಗೋದು. ಇಷ್ಟು ನಾವು ಹಂಗೆ ಇದೀವಿ. ಹೆಂಗಂದ್ರೆ ಹೆಂಗಿದ್ರು ಅವರು ಅಂದ್ಕೊಂಡ್ರೆ ನಮ್ಮನ್ನ ಹೆಂಗಿದ್ರು ನಮಗೆ ಓಟ್ ಹಾಕ್ತಾರೆ ಇವ್ರು, ಹೆಂಗಾದ್ರು ಹಂಗೆ ಸುತ್ಕೊಬಂದು ಹಂಗೆ ಸುತ್ಕೊಬಂದು ಲಾಸ್ಟ್ಗೆ ಏನೋ ಒಂದು ಫಲಾನ ಹಾಕನ ಹಾಕ್ಸೋಣ ಅಂತ. ಇನ್ಮೇಲೆ ಅದು ನಡೆಯಲ್ಲ. ಹೋರಾಟಗಳಲ್ಲಿ ಬಹಳ ಪ್ರಾಮಾಣಿಕ ಮತ್ತು ಶ್ರಮದಾಯಕ ಹೋರಾಟ ಪಾದಯಾತ್ರೆ. ರೈಲ್ ತಡೆ, ರಸ್ತೆ ತಡೆ ಏನೇನೋ ಮಾಡ್ತಿರ್ತೀವಿ, ಅದರಲ್ಲಿ ಬಹಳ ಶ್ರಮದಾಯಕ ಹೋರಾಟ ಪಾದಯಾತ್ರೆ. ಅಂತಹ ಶ್ರಮದಾಯಕ ಹೋರಾಟ ಯಾರು ಮಾಡಿದ್ರು ಸಪೋರ್ಟ್ ಮಾಡ್ತೀವಿ. ಈ ತುಮಕೂರು ಜಿಲ್ಲೆಯಲ್ಲಿ ಅದನ್ನೊಂದು ರೂಢಿ ಇಟ್ಕೊಂಡಿದ್ದೀವಿ. ಏನು ನಮ್ಮ ಜನ ಮಾದಿಗರಿದ್ದೀವಿ, ರೈತರು ಮಾಡಿದ್ರು ಸಪೋರ್ಟ್ ಮಾಡಿದ್ದೀವಿ, ಒಳ ಮೀಸಲಾತಿ ವರ್ಗೀಕರಣಕ್ಕೆ ಅಂಬಣ್ಣ ಮಾಡಿದ್ರು ಸಪೋರ್ಟ್ ಮಾಡ್ತೀವಿ, ಇನ್ನೊಬ್ರು ಮಾಡಿದ್ರು ಸಪೋರ್ಟ್ ಮಾಡ್ತೀವಿ. ಅದರಲ್ಲಿ ಭಾಸ್ಕರ್ ಪ್ರಸಾದ್ ಅಂತ ಒಬ್ಬ ಪ್ರಾಮಾಣಿಕ ಹೋರಾಟಗಾರ, ಚಳುವಳಿಕಾರ ಮಾಡ್ತಾರೋದ್ರಿಂದ ತುಮಕೂರು ಜಿಲ್ಲೆಯಿಂದ ಎಲ್ಲ ತಾಲೂಕಿನ ಕೂಡ ಸಪೋರ್ಟ್ ಮಾಡ್ತೀವಿ. ನಾವು ಮಾಡಲೇಬೇಕು. ಅದೇನು ಅವ್ರ ಮನೆಗೋಸ್ಕರ ಮಾಡ್ತಾ ಇದ್ದಾರಾ ಭಾಸ್ಕರ್ ಪ್ರಸಾದ್? ಒಳ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ ಡಾಕ್ಟರ್ ಜಿ ಪರಮೇಶ್ ಅವ್ರನ್ನ, HC Mahadevappa ಅವ್ರನ್ನ, KH Muniyappa ಅವ್ರನ್ನ, ಅಬಕಾರಿ ಸಚಿವರನ್ನ ಎಲ್ಲ ನಿಗ್ಗಮುಗ್ಗ ತಗೊಂಡು ಬೈದವ್ರೆ. ಯಾರಿಗೋಸ್ಕರ? ಅವ್ರ ಮನೆಗೋಸ್ಕರ ಬೈದವ್ರ?
ಈ ಜಾತಿಗೆ ಅನ್ಯಾಯ ಆಗಿದೆ, ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು, ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಸುಮ್ಮನೆ ಇದ್ದೀರಲ್ಲ ನೀವು, ನಮ್ಮ ಜಾತಿ ನಮ್ಮ ಜಾತಿ ಅಂತ ಹೇಳ್ತಿದ್ದೀರಿ, ಈ ಡಬಲ್ ಗೇಮ್ ಬೇಡ, ನೀವು ಕರೆಕ್ಟಾಗಿ ಮಾಡಿ ಅಂತ ಬೈದಾರೆ, ತಪ್ಪೇನಿದೆ ಅಂತ ಒಂದು ದಿಟ್ಟ ನೇರವಾಗಿ ಮಾತಾಡೋ ಭಾಸ್ಕರ್ ಪ್ರಸಾದ್ ಪಾದಯಾತ್ರೆ ಮಾಡ್ತಾ ಇರೋದು ನಮ್ಮ ಸಮಾಜಕ್ಕೆ ಒಂದು ಸಂತೋಷದ ವಿಷಯ. ಮತ್ತೆ ಈ ಪಾದಯಾತ್ರೆ ಮಾಡೋಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸೋಕ್ಕೆ ರಾಜ್ಯದ 31 ಜಿಲ್ಲೆಗಳು ಸಿದ್ಧರಾಗಿದೆ. ಯುವಕರು ಚರ್ಚೆ ಮಾಡ್ತಿದ್ದಾರೆ, ವಕೀಲರು ಚರ್ಚೆ ಮಾಡ್ತಿದ್ದಾರೆ, ವಿದ್ಯಾರ್ಥಿಗಳು ಚರ್ಚೆ ಮಾಡ್ತಿದ್ದಾರೆ. ಯಾಕಂದ್ರೆ ಪಾದಯಾತ್ರೆ ಅಂತ ಒಂದು ಶ್ರಮದಾಯಕ ಹೋರಾಟ. ನಾವೇನೇ ಹೋರಾಟ ಮಾಡಿದ್ರು ಕೂಡ ಪಾದಯಾತ್ರೆ ಎಷ್ಟು ಶ್ರಮದಾಯಕ ಹೋರಾಟ ಅಂದ್ರೆ, ಅಲ್ಲಿ ಭಾಸ್ಕರ್ ಪ್ರಸಾದ್ ಪಾದಯಾತ್ರೆ ಮಾಡ್ತಾರೆ ಅಂತ ನಿನ್ನೆ ನಮ್ಮ ಮಂತ್ರಿಗಳು ಮಾತಾಡಿದ್ದಾರೆ, ಪಾದಯಾತ್ರೆಯಿಂದ ಕ್ಯಾಬಿನೆಟ್ ಸಚಿವರು ಮಾತಾಡಿದ್ದಾರೆ, ಇದು ಆಗ್ಲೇಬೇಕು ಅಂತೇಳಿ ಎಲ್ಲ ಏನು ಯಾರು ಇವ್ರು ಬೈದಿದ್ರು ಆ ಸಚಿವರ ಜೊತೆಗೆ ಬೇರೆ ಸಚಿವರು ಕೂಡ ಕೈ ಜೋಡಿಸಿದ್ದಾರೆ. ಅಂದ್ರೆ ಅದಕ್ಕೂ ಶಕ್ತಿ ಇದೆ. ಹಂಗಾಗಿ 21ಕ್ಕೆ ಹೋಗ್ತಾರೆ, 22ಕ್ಕೆ ಹೋಗ್ತಾರೆ, 23ಕ್ಕೂ ಪಾದಯಾತ್ರೆ ಏನು ಡೇಟ್ ಫಿಕ್ಸ್ ಆಗುತ್ತೆ, ಉಳಿದೋರು ನಾವು ಅಡ್ಜಸ್ಟ್ ಆಗ್ಬೇಕು ಅಲ್ಲಿಗೆ. ಇನ್ನು ಯಾರೇ ದೊಡ್ಡ ದೊಡ್ಡ ಹೋರಾಟಗಾರರು ಏನೇ ಇದ್ರು ಕೂಡ, ಏನೇ ನಾವು ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ರು ಕೂಡ, ಪಾದಯಾತ್ರೆ ಬರುತ್ತಂದ್ರೆ ಒಂದು ಸಮುದ್ರ, ಒಂದು ಸಮೂಹ ಜನಾಂಗದ ಧ್ವನಿ ಹೋಗ್ತಾ ಇದೆ ಅಲ್ಲಿ ಸಾಗರದೋಪಾದಿಯಲ್ಲಿ. ನಾವೆಲ್ಲ ಅಲ್ಲಿ ಸೇರ್ಬೇಕು, ನಮ್ಮ ಕರ್ತವ್ಯ. ಅಲ್ಲ ದತ್ತಾಂಶ ಸರ್ ಬಹಳ ಸಿಂಪಲ್. Karnataka ರಾಜ್ಯದಲ್ಲಿ 10,450 ಜನ ಗ್ರಾಮ ಸಹಾಯಕರಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಗ್ರಾಮ ಸಹಾಯಕರ ಕೆಲಸ ಏನಪ್ಪ ಅಂದ್ರೆ, ಊರಲ್ಲಿ ಯಾರು ಸತ್ತೋಗಿದ್ದಾರೆ, ಯಾವ ಜಾತಿಯವನು ಸತ್ತೋಗಿದ್ದಾನೆ, ಅವನು ಒಲೆಯನ, ಮಾದಿಗರ, ನಾಯಕರ, ಗೌಡ್ರ, ಇನ್ನೊಂದು ಎಲ್ಲ ಜಾತಿನೂ ಸ್ಪಷ್ಟವಾಗಿ ಬರೆಯೋದು ಗ್ರಾಮ ಸಹಾಯಕರು. ಪ್ರತಿದಿನ ಸಾಯಂಕಾಲ ರಿಪೋರ್ಟ್ ಕೊಡ್ತಾರೆ ಅವರು, ಪ್ರತಿದಿನ ಸಾಯಂಕಾಲ ರಿಪೋರ್ಟ್ ಕೊಡ್ತಾರೆ. ಇದು ಸರ್ಕಾರಕ್ಕೆ ಗೊತ್ತಿದೆ, ಕಂದಾಯ ಸಚಿವರು ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಗೊತ್ತಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗೆ ಗೊತ್ತಿದೆ. ಇದು ಯಾವ್ಯಾವ ಜಾತಿ ಅನ್ನೋದು ಹೆಂಗೆ ಅಂತ ಸ್ಪಷ್ಟವಾದ ಮಾಹಿತಿ ದಿನಂಪ್ರತಿ ಕೊಡ್ತಾ ಇದ್ದಾರೆ ಅವರು, ತಿಂಗಳಗಟ್ಟಲೆ ಅಲ್ಲ. ನಿಮ್ದು ಜಾತಿ ಬೇಕಾ, ನೀವು ಯಾರು ಸತ್ತೋಗಿದ್ದಾರೆ, ಯಾರು ಕೆಲಸದಲ್ಲಿದ್ದಾರೆ, ಯಾರು ಉದ್ಯೋಗದಲ್ಲಿಲ್ಲ, ಯಾರು ಕಷ್ಟದಲ್ಲಿದ್ದಾರೆ, ರಿಪೋರ್ಟ್ ಬರೀತಾರೆ ಗ್ರಾಮ ಸಹಾಯಕರು. ಸರ್, ಎರಡೇ ದಿನ ಟೈಮ್ ಸಾಕು ಗ್ರಾಮ ಸಹಾಯಕರು ರಿಪೋರ್ಟ್ ತಗೊಳಕ್ಕೆ, ಅಂಕಿಅಂಶಕ್ಕೆ ನಿಖರವಾದ ದತ್ತಾಂಶ ತಗೊಳಕ್ಕೆ ಎರಡೇ ಎರಡು ದಿನ ಸಾಕು ಸರ್ಕಾರಕ್ಕೆ. ಎರಡೇ ಎರಡು ದಿನ ಸಾಕು, ಗ್ರಾಮ ಸಹಾಯಕರು ರಿಪೋರ್ಟ್ ಕೊಡಕ್ಕೆ ರೆಡಿ ಇದ್ದಾರೆ. ಗ್ರಾಮ ಸಹಾಯಕರು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಯಾರಿಗೂ ಗೊತ್ತಿಲ್ಲ? ತೋಟಿ ತಳವಾರ ನೀರು ಗಂಟೆಗಳು ಆ ಕೆಲಸ ಮಾಡ್ತಾರೆ. ಗ್ರಾಮ ಸಹಾಯಕರಿಗೆ 15,000 ಸಂಬಳ ಕೊಡ್ತಾ ಇದೆ ಸರ್ಕಾರ ಅವ್ರಿಗೆ. ಸ್ಪಷ್ಟವಾದ ನಿಖರವಾದ ದತ್ತಾಂಶ ತಗೊಳಕ್ಕೆ ಇಷ್ಟೊಂದು ಸ್ಪಷ್ಟವಾದ ಮಾಹಿತಿ ಇದ್ರು ಕೂಡ ಅವ್ರನ್ನ ಕ್ಯಾರೆ ದಾಸ ಅಂದಿಲ್ಲ ಇವರು. ನಾಗಮೋಹನ್ ದಾಸ್ ಅವ್ರಿಗೆ ಹೇಳ್ಬೇಕಾಗಿತ್ತು, ಒಂದು ದಿನ ತಗೊಳಪ್ಪ ಸಾಕು ನೀನು, ಅವರು ಜವಾಬ್ದಾರಿ ಕೊಡ್ಲಿ, ಒಂದೇ ಒಂದು ದಿನ ಜವಾಬ್ದಾರಿ ಕೊಡ್ಲಿ, ಮಾರನೇ ದಿನ ರಿಪೋರ್ಟ್ ಕೊಡ್ತಾರೆ ಅವರು. ಯಾಕಂದ್ರೆ ಊರೂರ್ಗೂ ಇದ್ದಾರೆ ಅವರು.
ಎರಡನೇದಾಗಿ ಅಂಗನವಾಡಿ ಟೀಚರ್ಸು. ಈ ಅಂಗನವಾಡಿ ಟೀಚರ್ ಯಾವ ಊರಲ್ಲಿಲ್ಲಪ್ಪ? ಅವರು ಅಷ್ಟೇ, ಯಾರು ಗರ್ಭಿಣಿಯರು, ಯಾರು ಮಕ್ಕಳು, ಯಾವ ಕ್ಯಾಸ್ಟಲ್ಲಿ ಗರ್ಭಿಣಿಯರಿದ್ದಾರೆ ರಿಪೋರ್ಟ್ ಮಾಡ್ತಿರ್ತಾರೆ. ರಿಪೋರ್ಟ್ ತೆಗಿಬೇಕಂದ್ರೆ ಸರ್ಕಾರಕ್ಕೆ ದೊಡ್ಡ ಸಮಸ್ಯೆ ಅಲ್ಲ. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೇ, ನೀವೇ ಮೋಸ ಮಾಡ್ತಾ ಇದ್ದೀರಿ ನಮಗೆ, ನಮ್ಮ ಜಾತಿಗೆ. ಸಿದ್ದರಾಮಯ್ಯ ಮೋಸ ಮಾಡ್ತಾ ಇದ್ದೀರಿ, ಹಿಂಗೆ ಕಿತ್ತಾಡ್ಕೊಂಡಿರ್ಲಿ, ಇವ್ರಿಗೆ ಕಿತ್ತಾಡ್ಕೊಂಡಿರ್ಲಿ ಅನ್ನೋದು ಭಾವನೆ ಅವ್ರು ಇಟ್ಕೊಂಡಿದ್ರು. ಮೊದಲಿತ್ತು ಸಾಮಾಜಿಕ ನ್ಯಾಯ ಮಂತ್ರಿ ಮುಖ್ಯಮಂತ್ರಿ ಆ 5 ವರ್ಷದಲ್ಲಿ. ನೀವು ಆವಾಗ ಸಾಮಾಜಿಕ ನ್ಯಾಯಕ್ಕೆ ಆವಾಗಲೂ ಮಾಡಿಲ್ಲ. ಹುಬ್ಬಳ್ಳಿಯಲ್ಲಿ ನಾವು 5 ಲಕ್ಷ ಜನ ಸೇರಿದ್ರೆ ನಾವು 7-8 ಜನ ಸತ್ತೋದ್ಬೇಕು ಹೊರತು ನೀನೇನು ಮಾಡಿಲ್ಲ ಸ್ವಾಮಿ. ಈಗಲೂ ಅದೇ ಕತೆ ಮುಂದುವರಿಸ್ತಾ ಇದ್ದೀರಾ. ಈ ಪಾದಯಾತ್ರೆ ಮಾದಿಗರ ಪಾದಯಾತ್ರೆ, ಇದು ಕೇವಲ ಒಬ್ಬ ವ್ಯಕ್ತಿದಲ್ಲ, ಮಹಾ ಆದಿಗರ ಪಾದಯಾತ್ರೆ. ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ದ್ವಂದ್ವ ನೀತಿ ಬಿಟ್ಬಿಡಿ. ನಮ್ಮವ್ರಿಗೆ ಹೇಳೋ ಸುಮ್ಮನೆ ಅವ್ನು ಹಂಗಂದಾರಪ್ಪ ಹಿಂಗಂದಪ್ಪ. 2 ತಿಂಗಳು ಟೈಮ್ ಕೊಟ್ರಲ್ಲ ನೀವು, 2 ತಿಂಗಳಲ್ಲಿ ಮುಗಿಸ್ಕೋತೀನಿ ರೀ. ಒಳ ಮೀಸಲಾತಿ ವರ್ಗೀಕರಣ 2 ತಿಂಗಳಲ್ಲಿ ಮುಗಿಸ್ಬಿಡ್ತೀನಿ, 2 ತಿಂಗಳಲ್ಲಿ ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ರಿ, ಮಾಧ್ಯಮದ ಮುಂದೆ ಹೇಳಿದ್ರಿ. ಎಷ್ಟು ತಿಂಗಳಾದ್ರಿ ಸ್ವಾಮಿ? ಅವ್ರು ಬರಬೇಕು, ಇವ್ರು ಬರಬೇಕು, ಯಾರು ಬರ್ಬೇಕು ನಿಮಗೆ? ಸುಪ್ರೀಂ ಕೋರ್ಟ್ ತೀರ್ಪೇ ಹೇಳಿದೆ, ಸುಪ್ರೀಂ ಕೋರ್ಟ್ ತೀರ್ಪೇ ಹೇಳಿದೆ, ಇನ್ಯಾರು ಬೇಕು ನಿಮಗೆ? ನೀವು ತೀರ್ಮಾನ ತಗೊಳ್ಳಿ. ಕ್ಯಾಬಿನೆಟ್ ಮೀಟಿಂಗ್ ನೆಕ್ಸ್ಟ್ ಗುರುವಾರ ಬರುತ್ತೆ, ಮಾಡಿ ಕ್ಯಾಬಿನೆಟ್ ತೀರ್ಮಾನ ತಗೊಳ್ಳಿ. ನಾಳೆ ಕರ್ಸ್ಕೊಳ್ಳಿ ನಾಗಮೋಹನ್ ದಾಸ್ ಅವ್ರನ್ನ, ಸನ್ಮಾನ್ಯ ನ್ಯಾಯಾಧೀಶ ನಾಳೆ ಕರ್ಸ್ಕೊಳ್ಳಿ. ಹೇಳಿ ಗ್ರಾಮ ಸಹಾಯಕರಿದ್ದಾರಪ್ಪ ಗೊತ್ತು, ರಿಪೋರ್ಟ್ ತಗೋ. ಇದಕ್ಕೆ ಅದು ಹಂಗಾಗುತ್ತೆ, ಇದು ಹಿಂಗಾಗುತ್ತೆ, ಏನೇನೋ ಆಗುತ್ತೆ ಅಂತ ಊಹಾಪೋಹ ಪಕ್ಕ ಹೇಳ್ತಾರೆ ಗ್ರಾಮ ಸಹಾಯಕರು. ಗ್ರಾಮ ಸಹಾಯಕರು ಮ್ಯಾಕ್ಸಿಮಮ್ 7,000 SC STಗಳಿದ್ದಾರೆ ಅವರಲ್ಲಿ. ಅವರು ಬೊಲೇರ್ ಎಷ್ಟಿದ್ದಾರೆ, ಮಾದಿಗರು ಎಷ್ಟಿದ್ದಾರೆ, ಇನ್ನೊಂದು ಜಾತಿ ಇದೆ, ಎಲ್ಲ ಪಕ್ಕ ಹೇಳ್ತಾರೆ ಅವರು. ಅದ್ರ ಜೊತೆಗೆ ಯಾರ ಮನೆಯಲ್ಲಿ ಕೆಲಸದಲ್ಲಿದ್ದಾರೆ, ಯಾರ ಮನೆಯಲ್ಲಿ ಕೆಲಸ ಇಲ್ಲ, ಮತ್ತೆ ವಿಧವೆಯರು ಎಷ್ಟಿದ್ದಾರೆ, ಏನಿಲ್ಲ, A to Z ಹೇಳಕ್ ರೆಡಿ ಇದ್ದಾರೆ. ಇಷ್ಟೆಲ್ಲ ವಿಷಯಗಳಿದ್ದುಕೊಂಡ್ರು ಕೂಡ ದಿಕ್ ತಪ್ಸಕ್ಕೆ ನೀವು ಒಂದೊಂದೇ ಒಂದೊಂದೇ ನಮ್ಮನ್ನ ದಿಕ್ ತಪ್ಸಕ್ಕೆ ದಾರಿ ಮಾಡ್ತಾನೆ ಇದ್ದೀರಾ. ಆ ದಿಕ್ ತಪ್ಸಕ್ಕೆ ದಾರಿ ಮಾಡಿದ್ದಕ್ಕೆ ನಮ್ಮ ಭಾಸ್ಕರ್ ಪ್ರಸಾದ್ಗೆ ಸಿಟ್ಟು ಬಂದಿರೋದು. ಕೆಲವು ನಮ್ಮವರು ಹೇಳ್ತಾರೆ, ಏ ಎಲ್ಲ ಸರಿ ಭಾಸ್ಕರನ ಹಂಗೆಲ್ಲ ಬೈಬಾರ್ದು. ಶ್ರವಣ, ನೀನು ಯಾವಾಗಲೂ 25 ವರ್ಷದಿಂದ ಹಂಗೆ ಎರ್ರಬಿರಿ ಬೈತಿದ್ದೆ, ಈಗ ನಿನ್ನ ಸಾರ್ತಿ ಈಗ ಭಾಸ್ಕರನ ತಗೊಂಡಿದ್ದಾರಪ್ಪ ನೋಡು, ನೀನು ಹೆಂಗೆ ನಿನ್ನ ಹೆಂಗೆ ಬೈತೀರಿ, ಅವರು ಹಂಗೆ ಬೈತಾ ಇದ್ದಾರೆ, ಬೈಬಾರ್ದು ಅಂತಾರೆ. ಸ್ವಾಮಿ ಯಾಕೆ ಬೈಯಲ್ಲ ಹೇಳಿ? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನೀವು ಸಾಮಾಜಿಕ ನ್ಯಾಯ ಅಂತೀರಿ, ಅಹಿಂದ ಅಂತೀರಿ, ದಲಿತ ನಾನೇ ದಲಿತ ಅಂತೀರಿ, ಎಲ್ಲ ಅಂದ್ಕೊಂತೀರಿ. ನೀವು ಮಾಡಿದ್ರೆ ಅವ್ರು ಯಾಕೆ ಇವತ್ತು ಕಷ್ಟಪಟ್ಟು ಪಾದಯಾತ್ರೆ ಮಾಡ್ತಿದ್ರು? ಮಾದಿಗರು ಎಷ್ಟು ಸಾರಿ ಪಾದಯಾತ್ರೆ ಮಾಡಬೇಕು, ಎಷ್ಟು ಸಾರಿ ಹೋಗಲು ನೀನು CM ಮಾಡಬೇಕು. ನಾವು ಹಂಗೆ ಇದೀವಿ. DSA ಜಿಂದಾಬಾದ್ ಅನ್ನೋದು ಲಾಸ್ಟ್ ಕಾಂಗ್ರೆಸ್ ಓಟ್ ಆಗೋದು, ಸಿದ್ದರಾಮಯ್ಯ CM ಆಗೋದು. ಇಷ್ಟೇ. ನಾವು ಹಂಗೆ ಇದೀವಿ. ಹೆಂಗಂದ್ರೆ ಹೆಂಗಿದ್ರು ಅವರು ಅಂದ್ಕೊಂಡ್ರೆ ನಮ್ಮನ್ನ ಹೆಂಗಿದ್ರು ನಮಗೆ ಓಟ್ ಹಾಕ್ತಾರೆ ಇವ್ರು, ಹೆಂಗಾದ್ರು ಹಂಗೆ ಸುತ್ಕೊಬಂದು ಹಂಗೆ ಸುತ್ಕೊಬಂದು ಲಾಸ್ಟ್ಗೆ ಏನೋ ಒಂದು ಫಲಾನ ಹಾಕನ ಹಾಕ್ಸೋಣ. ಇನ್ಮೇಲೆ ಅದು ನಡೆಯಲ್ಲ.
ದಲಿತರಲ್ಲಿ ಬಹುಸಂಖ್ಯಾತರು ಎಚ್ಚರಿಕೆ ಆಗಿದ್ದಾರೆ, ದಲಿತರಲ್ಲಿ ಬಹುಸಂಖ್ಯಾತರು ಕೂಡ ಪ್ರಜ್ಞಾವಂತರಾಗಿದ್ದಾರೆ. ಈ ರಾಜಕೀಯ ಆಟಗಳು ನಡೆಯಲ್ಲ. ಒಳ ಮೀಸಲಾತಿ ಹೆಸರಲ್ಲಿ 30 ವರ್ಷ ಮಾದಿಗರನ್ನ ವಲಯದ ಇತರ ಜಾತಿಗಳು ದಿಕ್ಕು ಸಾಕಿನ ನಾವು ದಿಕ್ಕು ತಪ್ಪಕ್ಕೆ ರೆಡಿ ಇಲ್ಲ.